ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನೂ ಕೂಡ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮನೇಲಿ ಯಾವ ರೀತಿಯಾಗಿ ಕಾರ್ತಿಕ್ ಮಾಸದಲ್ಲಿ ದೀಪನ ಹಚ್ಚೋದಾಗಿರ್ಬೋದು, ಕಾರ್ತಿಕ್ ಮಾಸದ ಪೂಜೆನ ಯಾವ ರೀತಿಯಾಗಿ ಮಾಡ್ತೀವಿ ಅನ್ನೋ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ವಿಡಿಯೋನು ಕೂಡ ಶುರು ಮಾಡೋಣ. ಪೂಜೆಗೆ ತಯಾರಿ ಕೂಡ ನಾನು ಇವಾಗ ಮಾಡ್ಕೊಂಡಿದ್ದೀನಿ. ಏನಿಂದ ದಿವಸ ಹೂವನ ಇಟ್ಟಿದ್ದೆ ಅದೆಲ್ಲನೂ ತೆಗೆದ್ಬಿಟ್ಟು ಇವಾಗ ಒಂದೊಂದು ಹೂವನ ಮಾಡಿಸ್ಬಿಟ್ಟು ಪೂಜೆಗೂ ಕೂಡ ಈ ರೀತಿಯಾಗಿ ಪುಟ್ಟದಾಗಿ ನಾನು ತಯಾರಿ ಕೂಡ ನಾನು ಮಾಡ್ಕೊಂಡಿದ್ದೀನಿ. ಪೂಜೆ ಮನೆಯಂತೂ ಪೂಜೆಗೆ ಎಲ್ಲ ತಯಾರಿ ಕೂಡ ಮುಗ್ದಿದೆ. ಬನ್ನಿ ಮುಂದೆ ಏನು ಮಾಡೋದು ಅಂತ ನೋಡೋಣ. ಪೂಜೆ ಮನೆಯೆಲ್ಲ ತಯಾರಿ ಮಾಡಾದಮೇಲೆ ಪೂಜೆಗೆ ಏನೆಲ್ಲ ಬೇಕೋ ಅದೆಲ್ಲ ಕೂಡ ತಯಾರಿ ಮಾಡಾದಮೇಲೆ ನೆಕ್ಸ್ಟು ನೈವೇದ್ಯ ಇಡಬೇಕಲ್ವ. ನೈವೇದ್ಯಕ್ಕೆ ನಾನಿವತ್ತು ಬಾಳೆಹಣ್ಣು, ಎಲೆ, ಅಡಿಕೆ ಮತ್ತು ಆರೆಂಜ್ ಕೂಡ ತೊಗೊತಾ ಇದ್ದೀನಿ. ಇಟ್ಬಿಟ್ಟು ನೈವೇದ್ಯಕ್ಕೆ ಪೂಜೆನೂ ಕೂಡ ನಾನು ಮಾಡ್ಕೊತೀನಿ. ನೈವೇದ್ಯಕ್ಕೆ ಏನೆಲ್ಲ ಬೇಕೋ ರೆಡಿ ಮಾಡಿಕೊಂಡು ಆಯಿತು. ಇವಾಗ ಮೇಯ್ನಾಗಿ ಕಾರ್ತಿಕ್ ಮಾಸ ಅಂತ ಬಂದಾಗ ನಾವು ನೆಲ್ಲಿಕಾಯಿ ದೀಪನ ಹಚ್ಚೋದು ತುಂಬಾ ವಿಶೇಷವಾಗಿರುತ್ತೆ. ಹಾಗಾಗಿ ನಾನು ಕೂಡ ಆ ಒಂದು ದೀಪನ ರೆಡಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ 5 ದೀಪನ ತೊಗೊಂಡಿದ್ದೀನಿ. 5 ನೆಲ್ಲಿಕಾಯಿ ತೊಗೊಂಡು ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಈ ರೀತಿಯಾಗಿ ನಾನು ಪೂಜೆಗೆ ತಯಾರಿ ಕೂಡ ನಾನು ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾವು ತುಪ್ಪದಲ್ಲಿ ನೆನೆಸಿದಂತಹ ಬತ್ತಿನ ಹಾಕ್ಬಿಟ್ಟು ದೀಪನ ಹಚ್ಚಬೇಕಾಗುತ್ತೆ. ನಾನು ಹಾಕ್ಬಿಟ್ಟು ತೋರಿಸ್ತೀನಿ ಯಾವ ರೀತಿಯಾಗಿ ಬಂದಿದೆ ಅಂತ. ಬತ್ತಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೂಜೆಗೆ ಮೊದಲು ಬತ್ತಿನ ನಾನು ತುಪ್ಪದಲ್ಲಿ ನೆನೆಸಿ ಇಟ್ಕೊಂಡಿದ್ದೆ. ಇವಾಗ ನೆಲ್ಲಿಕಾಯಿ ಎಲ್ಲ ರೆಡಿ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ಅರಶಿನ ಕುಂಕುಮ ಇಟ್ಬಿಟ್ಟು ಈ ರೀತಿಯಾಗಿ ನಾನು ಇಟ್ಕೊಂಡಿದ್ದೀನಿ. ಇವಾಗ ಪೂಜೆಗೂ ಕೂಡ ನಾನು ನೆಲ್ಲಿಕಾಯಿ ದೀಪನ ತಯಾರಿ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ನೋಡ್ಬೋದು ಪೂಜೆ ತಯಾರಿ ಮಾಡ್ಕೊಂಡಿದ್ದು ಆಯಿತು, ಮತ್ತು ನೈವೇದ್ಯಕ್ಕೆ ಎಲ್ಲ ತಯಾರಿ ಕೂಡ ಆಯಿತು. ಅದೇ ರೀತಿಯಾಗಿ ನೆಲ್ಲಿಕಾಯಿ ದೀಪನೂ ಕೂಡ ತಯಾರಿ ಮಾಡಿಕೊಂಡು ಇವಾಗ ಪೂಜೆನೂ ಕೂಡ ನಾನು ಮುಗಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ನೋಡಿ, ನೆಲ್ಲಿಕಾಯಿ ದೀಪನ 5 ಹಚ್ಚಿದ್ದೆ, ಆವಾಗೆ ರೆಡಿ ಕೂಡ ನಾನು ಮಾಡ್ಕೊಂಡಿದ್ದೆ. ಈ ರೀತಿಯಾಗಿ ಹಚ್ಬಿಟ್ಟು ಪೂಜೆನೂ ಕೂಡ ನಾನು ಮಾಡ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ದೇವ್ರ ಮನೆಗೆ ದಿವಸ ಏನು ಪೂಜೆ ಮಾಡ್ತೀವಿ ಅದೇ ರೀತಿಯಾಗಿ ನಾನು ಪೂಜೆನೂ ಕೂಡ ಮಾಡಿಕೊಂಡು ಇವತ್ತಿನ ಏನು ಕಾರ್ತಿಕ್ ಮಾಸದ ಪೂಜೆನ ಇಷ್ಟೇ ಪುಟ್ಟದಾಗಿ ಪೂಜೆನೂ ಕೂಡ ನಾನು ಮಾಡ್ಕೊಂಡಿದ್ದೀನಿ ಇವತ್ತಿನ ಪೂಜೆನ.
ಮನೆಯಲ್ಲಿ ಪೂಜೆ ಎಲ್ಲ ಮುಗಿದು ಇವಾಗ ದೇವಸ್ಥಾನಕ್ಕೂ ಕೂಡ ನಾನು ಹೋಗಬೇಕು. ದೇವಸ್ಥಾನಕ್ಕೆ ಏನೆಲ್ಲ ಬೇಕು ಪೂಜೆಗೆ ಎಲ್ಲವನ್ನೂ ಕೂಡ ಒಂದು ಕಡೆಯಿಂದ ಇವಾಗ ಎತ್ತಿಟ್ಕೊತಾ ಇದ್ದೀನಿ. ಮೊದಲಿಗೆ ಹೂವನ್ನ ಎತ್ತಿಟ್ಕೊಂಡಿದ್ದೀನಿ. ಎಲೆ, ಅಡಿಕೆ, ಬಾಳೆಹಣ್ಣು. ಮೇಯ್ನಾಗಿ ದೀಪ ಹಚ್ಚೋಕ್ಕೆ ಹೋಗ್ತಾ ಇರೋದ್ರಿಂದಾಗಿ ದೀಪ ಹಚ್ಚೋಕ್ಕೆ ಮೇಯ್ನಾಗಿ ಬೇಕಾಗಿರೋದು ಅಡಿಕೆ ತಟ್ಟೆ ಬೇಕು. ಅಡಿಕೆ ತಟ್ಟೆನೂ ಕೂಡ ನಾನು ತೊಗೊಂಡಿದ್ದೀನಿ. ನಾನಿಲ್ಲಿ ಇವತ್ತು 365 ಬತ್ತಿಗಳನ್ನ ಬಳಸ್ತಾ ಇರೋದ್ರಿಂದ ಅದನ್ನು ಕೂಡ ನಾನು ತೊಗೊಂಡಿದ್ದೀನಿ. ಊದ್ಗಡ್ಡಿ ಕೂಡ ತೊಗೊಂಡಿದ್ದೀನಿ. ಮೇಯ್ನಾಗಿ ದೀಪ ಹಾಗೆ ಹಚ್ಚಬಾರ್ದಲ್ವ, ಅಕ್ಕಿ ಕೂಡ ಬೇಕು. ಅಕ್ಕಿನೂ ಕೂಡ ನಾನು ತೊಗೊಂಡಿದ್ದೀನಿ. ರಂಗೋಲಿ, ಮ್ಯಾಚ್ ಬ್ಯಾಗ್ಸ್. ದೀಪ ಹಚ್ಚೋಕ್ಕೆ ಮೇಯ್ನಾಗಿ ಬೇಕಾಗಿರೋದು ಎಣ್ಣೆ ಮತ್ತು ಅರಿಶಿನ ಕುಂಕುಮ ಮತ್ತು ಅದ್ರ ಜೊತೆಗೆ ನೀರು ಕೂಡ ನಾನು ತೊಗೊಂಡು ಇಲ್ಲಿ ಪೂಜೆಗೆ ಏನೆಲ್ಲ ಬೇಕು ಎಲ್ಲ ತಯಾರಿ ಕೂಡ ನಾನು ಇವಾಗ ಮಾಡ್ಕೊಂಡಿದ್ದೀನಿ. ಪೂಜೆಗೆ ಏನೆಲ್ಲ ಬೇಕು ತಯಾರಿ ಕೂಡ ಎಲ್ಲದು ಮುಗ್ದು ಆಗಿ ಪೂಜೆನೂ ಕೂಡ ಇವಾಗ ಮುಗ್ದಿದೆ. ಇವಾಗ ದೇವಸ್ಥಾನಕ್ಕೂ ಕೂಡ ಹೋಗಬೇಕು. ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಬನ್ನಿ ಮುಂದೆ ನೋಡ್ತಾ ಹೋಗೋಣ. ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ದೇವಸ್ಥಾನಕ್ಕೆ ಏನೆಲ್ಲ ಬೇಕು ದೀಪ ಹಚ್ಚೋಕ್ಕೆ ಎಲ್ಲ ಕೂಡ ತಯಾರಿ ಮಾಡಿಕೊಂಡು ಇವಾಗ ನಾನು ದೇವಸ್ಥಾನದ ಹತ್ರನೂ ಕೂಡ ನಾನು ಬಂದಿದ್ದೀನಿ. ದೇವಸ್ಥಾನಕ್ಕೆ ನಾನು ಹೋಗಿದ್ದು ಸಂಜೆ ಹೊತ್ತು. ಯಾಕೆಂದರೆ ಕಾರ್ತಿಕ್ ಮಾಸದಲ್ಲಿ ಸಂಜೆ ಹೊತ್ತೇ ದೀಪ ಹಚ್ಚೋದು. ಹಾಗಾಗಿ ನಾನು ಕೂಡ ಸಂಜೆ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ಇವಾಗ ದೇವಸ್ಥಾನಕ್ಕೂ ಕೂಡ ಬಂದಿದ್ದೀನಿ. ದೇವಸ್ಥಾನಕ್ಕೆ ಬಂದರೆ ನೋಡಿದ್ರೆ ತುಂಬಾ ರಶ್ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ನಾನು ಕೂಡ ಆ ರಶ್ ಒಳಗೆ ಹೋಗಿ ದೀಪ ಹಚ್ಚಲೇಬೇಕು ಅಂತ ಅಂದ್ಬಿಟ್ಟು ಇವಾಗ ದೇವಸ್ಥಾನಕ್ಕೂ ಕೂಡ ಬಂದ್ಬಿಟ್ಟು ದೀಪ ಹಚ್ಚೋಕ್ಕೆ ಏನೆಲ್ಲ ತೊಗೊಂಡಿದ್ದೆ ತೊಗೊಂಡು ದೇವಸ್ಥಾನದ ಒಳಗಡೆನೂ ಕೂಡ ನಾನು ಇವಾಗ ಹೋಗ್ತಾ ಇದ್ದೀನಿ. ಬನ್ನಿ ಒಳಗಡೆ ಹೋಗಿ ದೀಪನ ಯಾವ ರೀತಿಯಾಗಿ ತಯಾರಿನ ಮಾಡಿಕೊಂಡೆ ಅಂತ ನೋಡ್ತಾ ಹೋಗೋಣ. ದೇವಸ್ಥಾನದ ಒಳಗಡೆನೂ ಬಂದು ಪೂಜೆಗೆ ಏನೆಲ್ಲ ಬೇಕು ತಯಾರಿ ಕೂಡ ನಾನು ಮಾಡ್ಕೊತಾ ಇದ್ದೀನಿ. ನಾನು ಮುಂಚೆನೇ ತೋರಿಸಿದ್ದೆ ದೇವಸ್ಥಾನಕ್ಕೆ ಏನೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ನೀರು ಮತ್ತು ಅರಿಶಿನ ಕುಂಕುಮ ಮತ್ತು ರಂಗೋಲಿ ಎಲ್ಲನೂ ಕೂಡ ತೊಗೊಬಂದಿದ್ದೆ. ಫಸ್ಟಿಗೆ ನೆಲ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಕ್ಬಿಟ್ಟು ದೀಪನೂ ಕೂಡ ಇವಾಗ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೆ. ಏನು ಅಡಿಕೆ ತಟ್ಟೆನ ತೊಗೊಂಡೋಗಿದ್ದೆ, ಅದಕ್ಕೆ ಅಕ್ಕಿ ಎಲ್ಲ ಹಾಕ್ಬಿಟ್ಟು ಮತ್ತು ಹೂವಿಂದ ಈ ರೀತಿಯಾಗಿ ಪುಟ್ಟದಾಗಿ ಅಲಂಕಾರನೂ ಕೂಡ ಮಾಡಿ ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಇಕ್ಬಿಟ್ಟು ಬತ್ತಿ ಏನು 365 ಬತ್ತಿ ಏನು ತೊಗೊಂಡೋಗಿದ್ದೆ ಅದೆಲ್ಲನೂ ಕೂಡ ನೆನೆಸ್ಬಿಟ್ಟು ದೀಪ ಹಚ್ಚೋಕ್ಕೆ ಈ ರೀತಿಯಾಗಿ ನಾನು ದೀಪನ ರೆಡಿ ಕೂಡ ಮಾಡ್ಕೊಂಡಿದ್ದೀನಿ. ದೀಪ ಹಚ್ಚೋಕ್ಕೆ ಏನೆಲ್ಲ ಬೇಕೋ ಅದೆಲ್ಲವೂ ಕೂಡ ಕಂಪ್ಲೀಟ್ ಮಾಡ್ಕೊಂಡಾದಮೇಲೆ ದೀಪನೂ ಕೂಡ ಹಚ್ಬಿಟ್ಟು ಈ ರೀತಿಯಾಗಿ ನಾನು ಅಲ್ಲೇ ಪೂಜೆನೂ ಕೂಡ ಮಾಡಿಕೊಂಡೆ. ಅಲ್ಲೇ ಪೂಜೆನೂ ಕೂಡ ನಾವು ಮಾಡ್ಕೋಬೇಕಾಗುತ್ತೆ. ದೇವಸ್ಥಾನದ ಒಳಗಡೆ ದೀಪ ಹಚ್ಚೋಕ್ಕಾಗಲಿ ಮತ್ತು ದೀಪನ ಪೂಜೆ ಮಾಡೋಕ್ಕಾಗಲಿ ಬಿಡಲ್ಲ. ಆಚೆನೇ ಎಲ್ಲ ಕೆಲಸನೂ ಕೂಡ ನಾವು ಮಾಡಿಕೊಂಡು ಹೋಗಬೇಕಾಗುತ್ತೆ. ಒಳಗಡೆ ಹೋಗಿ ದೀಪನ ನಾವು ಆರಾಮಾಗಿ ಬೆಳಗ್ಬೋದು, ಅದಕ್ಕೆ ಬಿಡ್ತಾರೆ. ಒಳಗಡೆನೇ ನಾವು ದೀಪ ಪೂಜೆ ಮಾಡೋದಾಗಲಿ ದೀಪ ಹಚ್ಚೋಕ್ಕಾಗಲಿ ಬಿಡೋಲ್ಲ. ನಾನು ಕೂಡ ಅದೇ ರೀತಿಯಾಗಿ ಹೊರಗಡೆನೇ ಕುತ್ಕೊಂಡು ದೀಪ ಎಲ್ಲ ರೆಡಿ ಮಾಡಿಕೊಂಡು ದೀಪನೂ ಕೂಡ ಪೂಜೆನ ಮಾಡಿಕೊಂಡು ದೇವಸ್ಥಾನ ಒಳಗಡೆ ಹೋಗಿ ದೀಪನ ಬೆಳ್ಕೊಂಡು ಇವಾಗ ಆಚೆನೂ ಬಂದು ಅದನ್ನು ಇಟ್ಟಿದ್ದೀನಿ.
ದೀಪ ಎಲ್ಲ ಹಚ್ಬಿಟ್ಟು ದೇವಸ್ಥಾನ ಒಳಗಡೆ ಹೋಗಿ ಆರತಿ ಮಾಡಿಬಿಟ್ಟು ದೇವಸ್ಥಾನ ಮುಂಭಾಗದಲ್ಲಿ ಈ ರೀತಿಯಾಗಿ ಜಾಗ ಇರುತ್ತೆ, ಅಲ್ಲಿಗೆ ನಾವು ದೀಪನ ಇಟ್ಟು ಬರಬೇಕಾಗತ್ತೆ. ನಾನು ಕೂಡ ಅಲ್ಲಿಗೆ ದೀಪ ಇಟ್ಟು ಇವಾಗ ಬಂದಿದ್ದೀನಿ. ನಾನು ಅಷ್ಟೇ ಅಲ್ಲ, ಅಲ್ಲಿ ಎಷ್ಟು ಜನ ದೀಪ ಹಚ್ಚಿರ್ತಾರೆ ಅದೇ ರೀತಿಯಾಗಿ ನಾವು ಮಾಡಬೇಕಾಗುತ್ತೆ. ಮೊದಲಿಗೆ ನಾನು ಹೋಗಿದ್ದು ಶಿವಪ್ಪ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೀಪ ಎಲ್ಲ ತಯಾರಿ ಮಾಡಿಕೊಂಡು ದೀಪನೂ ಕೂಡ ಪೂಜೆ ಮಾಡಿಕೊಂಡು ಮತ್ತು ದೇವ್ರಿಗೂ ಕೂಡ ಬೆಳಗ್ಬಿಟ್ಟು ಇವಾಗ ದೀಪನೂ ಕೂಡ ಆಚೆ ಇಟ್ಟು ಎಲ್ಲ ಕೆಲಸ ಮುಗ್ದಾದ್ಮೇಲೆ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೂ ಕೂಡ ನಾನು ಅವತ್ತಿನ ದಿವಸ ಹೋಗ್ತೀನಿ. ಪ್ರತಿ ವರ್ಷವೂ ಅಷ್ಟೇ, ಇವಾಗಲೂ ಕೂಡ ಅದೇ ರೀತಿಯಾಗಿ ನಾನು ಹೋಗ್ತಾ ಇದ್ದೀನಿ. ಈ ದೇವಸ್ಥಾನ ಬಂದ್ಬಿಟ್ಟು ವೀರಭದ್ರ ಸ್ವಾಮಿ ದೇವಸ್ಥಾನ. ಅಲ್ಲೂ ಕೂಡ ಪ್ರತಿ ವರ್ಷ ಜನ ಶಿವನ ದೇವಸ್ಥಾನದಲ್ಲಿ ಹೇಗೆ ದೀಪನ ಹಚ್ಚುತ್ತಾರೆ ಅದೇ ರೀತಿಯಾಗಿ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ದೀಪನ ಹಚ್ಚುತ್ತಾರೆ. ಅದೇ ರೀತಿಯಾಗಿ ನಾನು ಕೂಡ ದೀಪ ಹಚ್ಚೋಕ್ಕೆ ಅಂತ ಅಂದ್ಬಿಟ್ಟು ಆ ದೇವಸ್ಥಾನಕ್ಕೆ ಬಂದಿದ್ದೀನಿ. ನೀವು ನೋಡ್ಬೋದು ಆ ದೇವಸ್ಥಾನದಲ್ಲಿ ಎಷ್ಟು ಚೆನ್ನಾಗಿ ಪೂಜೆ ಎಲ್ಲ ಕೂಡ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಸೇಮ್ ಶಿವಪ್ಪ ದೇವಸ್ಥಾನದಲ್ಲಿ ಯಾವ ರೀತಿಯಾಗಿ ದೀಪನ ತಯಾರಿ ಮಾಡಿಕೊಂಡಿದ್ದೆ, ಈ ದೇವಸ್ಥಾನದಲ್ಲೂ ಅದೇ ರೀತಿಯಾಗಿ ದೀಪನ ತಯಾರಿ ಮಾಡಿಕೊಂಡು ನಾನು ದೀಪನೂ ಕೂಡ ಹಚ್ಚಲಿಕ್ಕೆ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ನಾನು ರೆಡಿ ಕೂಡ ಮಾಡ್ಕೊಂಡಿದ್ದೀನಿ. ಈ ದೇವಸ್ಥಾನದಲ್ಲೂ ಅಷ್ಟೇ, ಒಳಗಡೆ ದೀಪ ಹಚ್ಚೋಕ್ಕೆ ಬಿಡಲ್ಲ, ಆಚೆನೇ ಎಲ್ಲ ತಯಾರಿ ಮಾಡಿಕೊಂಡು ಒಳಗಡೆ ಹೋಗಿ ದೀಪನ ಬೆಳ್ಕೊಂಡು ಬರೋದು. ದೀಪ ಹಚ್ಚಿದ್ದು ಆಯಿತು, ದೀಪ ಎಲ್ಲ ಬೆಳಗಿದ್ದು ಆಯಿತು. ನೋಡ್ಬೋದು, ಇದು ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ಮಾಡಿದಂತಹ ವಿಡಿಯೋ. ವೀರಭದ್ರ ಸ್ವಾಮಿ ದೇವ್ರನ್ನ ನೀವು ಕೂಡ ನೋಡ್ಬೋದು. ಮತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲವೂ ಕೂಡ ಕಂಪ್ಲೀಟ್ ಕೂಡ ಮಾಡಿಕೊಂಡೆ ನಾನು. ಫ್ರೆಂಡ್ಸ್, ಇಷ್ಟೊತ್ತು ವಿಡಿಯೋನ ನೋಡ್ಕೊಬಂದ್ರಿ ಅಲ್ವಾ, ನಮ್ಮನೇಲಿ ಯಾವ ರೀತಿಯಾಗಿ ಕಾರ್ತಿಕ್ ಮಾಸದ ಪೂಜೆನ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್.